Akashvani Mangalore. Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಜನ್ನನ ಯಶೋಧರ ಚರಿತೆ. ಪ್ರಸ್ತುತಿ ಡಾಕ್ಟರ್ ಶಿವಕುಮಾರ್ ಅಳಗೋಡು.
ಸುಮಾರು 12ನೇ ಶತಮಾನದ ಪೂರ್ವಾರ್ಧ ಹಾಗೂ 13ನೇ ಶತಮಾನದ ಉತ್ತರಾರ್ಧದಲ್ಲಿ ಜೀವಿಸಿದ್ದ ಜನ್ನ ಕನ್ನಡ ಸಾರಸ್ವತ ಲೋಕದ ಶ್ರೇಷ್ಠ ಕವಿಗಳಲ್ಲೊಬ್ಬ. ಪೂರ್ಣ ಹೆಸರು ಜನಾರ್ದನ ದೇವ. ಹೊಯ್ಸಳ ವೀರಬಲ್ಲಾಳನ ಆಸ್ಥಾನ ಕವಿಯಾಗಿದ್ದ ಈತ ಕವಿಚಕ್ರವರ್ತಿ ಎನ್ನುವ ಬಿರುದನ್ನು ಹೊಂದಿದ್ದ. ಮಾತ್ರವಲ್ಲ, ನಿಂದಿರೆ ದಂಡಾಧೀಶಂ ಕುಳ್ಳಿರೆ ಮಂತ್ರಿ ತೊಡಂಕೆ ಕವಿಯಾಗಿಯೂ ಪ್ರಸಿದ್ಧನಾಗಿದ್ದ. ಅನಂತನಾಥ ಪುರಾಣ, ಯಶೋಧರ ಚರಿತೆ ಇವು ಜನ್ನನ ಪ್ರಮುಖ ಕೃತಿಗಳು. ಇವುಗಳಲ್ಲದೆ ಕಾಮಶಾಸ್ತ್ರಕ್ಕೆ ಸಂಬಂಧಿಸಿದ ಅನುಭವ ಮುಕುರ ಕೃತಿಯನ್ನು ರಚಿಸಿದ್ದಾನೆ ಎನ್ನುವ ಅಭಿಪ್ರಾಯವಿದೆ. ಜನ್ನ ಕವಿ ರಚಿಸಿದ ಯಶೋಧರ ಚರಿತೆಯು ನಡುಗನ್ನಡ ಕಾಲದ ವಿಶಿಷ್ಟ ಕೃತಿಯಾಗಿದೆ. ಜೀವದಯೇ ಜೈನ ಧರ್ಮಂ ಅಹಿಂಸಾ ಪರಮೋ ಧರ್ಮಃ ಎನ್ನುವ ಸಂದೇಶವನ್ನು ಸಾರುವುದಕ್ಕಾಗಿ ಕವಿ ಯಶೋಧರ ಮಹಾರಾಜನ ಜೀವನ ಕಥಾನಕವನ್ನು ಬಿತ್ತರಿಸಲು ತೊಡಗುತ್ತಾನೆ. ಜನ್ನನಿಗಿಂತಲೂ ಮೊದಲೇ ಪ್ರಾಕೃತ, ಸಂಸ್ಕೃತ ಹಾಗೂ ಕನ್ನಡ ಸಾಹಿತ್ಯದಲ್ಲಿ ಇದೇ ಕಥೆಯನ್ನು ಆಯ್ದುಕೊಂಡು ಕೆಲವರು ಕೃತಿ ರಚಿಸಿದ್ದರೂ ಈತನ ಯಶೋಧರ ಚರಿತೆ ಕನ್ನಡದ ಅನನ್ಯ ಕೃತಿಯಾಗಿ ನೆಲೆಗೊಂಡಿದೆ. ಈ ವರ್ಣಕ ಕಾವ್ಯದಲ್ಲಿ ಸುಮಾರು 8 ರಿಂದ 10 ವೃತ್ತಗಳನ್ನು ಹೊರತುಪಡಿಸಿದರೆ ಮಿಕ್ಕುಳಿದ ಪದ್ಯಗಳೆಲ್ಲವೂ ಕಂದಪದ್ಯದಲ್ಲಿಯೇ ರಚನೆಗೊಂಡಿವೆ. 4 ಅವತಾರಗಳಲ್ಲಿ ಕೇವಲ 310 ಪದ್ಯಗಳನ್ನಷ್ಟೇ ಒಳಗೊಂಡಿರುವ ಈ ಕೃತಿಯು ಗಾತ್ರದಲ್ಲಿ ಕಿರಿದಾಗಿದ್ದರೂ ಕಥಾವಸ್ತು ಹಾಗೂ ಕಾವ್ಯ ಪ್ರತಿಭೆಯಿಂದ ಹಿರಿದೆನಿಸಿದೆ. ಆರಂಭದ ಅವತಾರದಲ್ಲಿ ಆದಿನಾಥ, ವೀರಸೇನಾಚಾರ್ಯ, ಜಿನಸೇನಾಚಾರ್ಯ ಮೊದಲಾದವರ ಸಂಸ್ತುತಿ, ಹೊಯ್ಸಳರ ವಿಷ್ಣುವರ್ಧನ ಹಾಗೂ ಆಶ್ರಯದಾತನಾಗಿದ್ದ ವೀರಬಲ್ಲಾಳ ಇವರ ಶೌರ್ಯ ಪರಾಕ್ರಮದ ವರ್ಣನೆಗಳು ಮೊದಲಾಗಿ ಕಾಣಿಸಿಕೊಳ್ಳುತ್ತವೆ. ಬಳಿಕ ಕವಿಯು ಜೀವದಯಾಷ್ಟಮಿಯ ಸಂದರ್ಭದಲ್ಲಿ ಶ್ರಾವಕ ಜನರು ಉಪವಾಸ ಕೈಗೊಳ್ಳುವಾಗ ಅವರಿಗೆ ಕಿವಿಗಳ ಮೂಲಕ ಪಾರಣೆಯಾಗುವ ಸಲುವಾಗಿ ಈ ಕಥೆಯನ್ನು ರಚಿಸಿದೆ. ಇದನ್ನು ಆಲಿಸಿದರೆ ಪಾಪವೆಲ್ಲ ತೊಲಗುತ್ತದೆ ಎಂದು ಕಾವ್ಯರಚನೆಯ ಉದ್ದೇಶವನ್ನು ಸ್ಪಷ್ಟಪಡಿಸುತ್ತಾನೆ. ಇಷ್ಟನ್ನು ಹೇಳಿ ಅಯೋಧ್ಯಾಪುರದ ರಾಜಧಾನಿಯಾದ ರಾಜಪುರದ ವರ್ಣನೆಯೊಂದಿಗೆ ಕಥೆ ಆರಂಭವಾಗುತ್ತದೆ. ರಾಜಪುರದ ರಾಜ ಮಾರಿದತ್ತ ಚಂಡಮಾರಿ ದೇವತೆಗೆ ನರಬಲಿ ಕೊಡುವುದಕ್ಕಾಗಿ ಅಭಯರುಚಿ ಹಾಗೂ ಅಭಯಮತಿ ಎನ್ನುವ ಎಳೆಯರಿಬ್ಬರನ್ನು ಹಿಡಿದು ತರಿಸುತ್ತಾನೆ. ವಧಾಸ್ಥಾನದಲ್ಲಿಯೂ ನಿಶ್ಚಿಂತೆಯಿಂದ ಇರುವ ಹುಡುಗನ ಧೈರ್ಯವನ್ನು ಕಂಡು ಬೆರಗಾದ ಮಾರಿದತ್ತನು ಆತನ ಪೂರ್ವ ವೃತ್ತಾಂತವನ್ನು ಕೇಳಲು ಮುಂದಾಗುತ್ತಾನೆ. ಉಜ್ಜಯಿನಿಯ ಯಶೌಘ ಮಹಾರಾಜ ಹಾಗೂ ಚಂದ್ರಮತಿಯರ ಮಗನಾದ ಯಶೋಧರನು ಅಮೃತಮತಿಯನ್ನು ವರಿಸಿ ಸುಖದಿಂದ ರಾಜ್ಯಭಾರ ಮಾಡುತ್ತಿರುತ್ತಾನೆ. ಒಮ್ಮೆ ಅಮೃತಮತಿಯು ಮಧ್ಯರಾತ್ರಿ ಕಾಲದಲ್ಲಿ ಅರಮನೆಯ ಗಜಶಾಲೆಯ ಮಾವುತನಾದ ಅಷ್ಟಾವಂಕನ ಹಾಡಿಗೆ ಮರುಳಾಗಿ ಆತನಿಗೆ ಮನಸ್ಸನ್ನು ಅರ್ಪಿಸುತ್ತಾಳೆ.
ಅವನ ಕಾಯ ವಿಕಾರತೆಗಳನ್ನು ತಿಳಿದ ಮೇಲೆಯೂ ಅವನನ್ನು ಕೂಡಲು ಮುಂದಾಗುತ್ತಾಳೆ. ಈಕೆಯ ವರ್ತನೆಯಿಂದ ಅನುಮಾನಗೊಂಡ ಯಶೋಧರ ಒಮ್ಮೆ ಇವರಿಬ್ಬರನ್ನೂ ಕೊಲ್ಲಲು ಯತ್ನಿಸಿ ಬಳಿಕ ಹಿಂಸೆಗೆ ಹೇಸಿ ಹಿಂತಿರುಗುತ್ತಾನೆ. ತನ್ನ ತಾಯಿಯ ಬಳಿ ಸಾರಿದ ಯಶೋಧರ ಪರಿಹಾರಕ್ಕೆ ಹಿಟ್ಟಿನ ಕೋಳಿಯನ್ನು ಬಲಿಕೊಡುವಾಗ ಅದು ಕೂಗಿಕೊಳ್ಳುತ್ತದೆ. ಅಷ್ಟರಲ್ಲಿ ಅಮೃತಮತಿಯು ವೈರಾಗ್ಯಪರನಾದ ಯಶೋಧರ ಹಾಗೂ ಚಂದ್ರಮತಿಗೆ ವಿಷವಿಕ್ಕಿ ಕೊಲ್ಲುತ್ತಾಳೆ. ಸಂಕಲ್ಪ ಹಿಂಸೆ ಮಾಡಿ ಮರಣ ಹೊಂದಿದ್ದರಿಂದ ಅವರಿಬ್ಬರು ವಿವಿಧ ಪ್ರಾಣಿಗಳ ರೂಪದಲ್ಲಿ 5 ಜನ್ಮಗಳನ್ನೆತ್ತಿ 6ನೇ ಜನ್ಮದಲ್ಲಿ ಕೋಳಿಗಳಾಗಿ ಹುಟ್ಟುತ್ತಾರೆ. ಬಳಿಕ ಯಶೋಧರನ ಮಗನಾದ ಯಶೋಮತಿಗೆ ಇವರಿಬ್ಬರೂ ಅಭಯರುಚಿ ಅಭಯಮತಿ ಎನ್ನುವ ಹೆಸರಿನ ಅಣ್ಣ ತಂಗಿಯರಾಗಿ ಹುಟ್ಟುತ್ತಾರೆ. ಅಮೃತಮತಿಯು ಸತ್ತು ಧೂಮಪ್ರಭೆ ಎನ್ನುವ ನರಕ ಸೇರುತ್ತಾಳೆ. ಪೂರ್ವಜನ್ಮದ ಸ್ಮರಣೆಯಿಂದ ಅವರು ಎಳವೆಯಲ್ಲಿಯೇ ಸುದತ್ತಾಚಾರ್ಯರ ಶಿಷ್ಯರಾಗಿ ದೀಕ್ಷೆ ಸ್ವೀಕರಿಸುತ್ತಾರೆ. ಪ್ರಾಣಿಹಿಂಸೆಯಲ್ಲಿಯೇ ತೊಡಗಿಸಿಕೊಂಡಿದ್ದ ಯಶೋಮತಿಯು ಸುದತ್ತಾಚಾರ್ಯರಿಂದ ತನ್ನ ತಂದೆ ಹಾಗೂ ಅಜ್ಜಿಯ ವೃತ್ತಾಂತ ಕೇಳಿ ತಿಳಿದು ಜಿನದೀಕ್ಷೆ ಪಡೆಯುತ್ತಾನೆ. ಈ ಎಲ್ಲ ವಿಷಯವನ್ನು ಸ್ವತಃ ಅವರಿಂದಲೇ ತಿಳಿದ ಮೇಲೆ ಮಾರಿದತ್ತನು ತನ್ನ ಹಿಂಸಾಕೃತ್ಯಕ್ಕೆ ಭಯಪಡುತ್ತಾನೆ. ಅಷ್ಟರಲ್ಲಿ ಚಂಡಮಾರಿ ದೇವತೆಯು ಪ್ರತ್ಯಕ್ಷಳಾಗಿ ಇನ್ನು ಮುಂದೆ ತನಗೆ ಮಾಂಸಾಹಾರ ನಿಷಿದ್ಧವೆಂದು ಸಾರಿ ಅಂತರ್ಧಾನಳಾಗುತ್ತಾಳೆ. ಮಾರಿದತ್ತ ಹಾಗೂ ಅಭಯರುಚಿ ಅಭಯಮತಿಯರು ದೀಕ್ಷೆ ಪಡೆದು ಮರಣಿಸಿದ ಮೇಲೆ ಜೈನರ ಸ್ವರ್ಗದಲ್ಲಿ ದೇವರಾಗುತ್ತಾರೆ. ಅಹಿಂಸಾವ್ರತದ ಮಹತ್ವವನ್ನು ಸಾರುವುದಕ್ಕಾಗಿ ಕವಿ ಈ ಕಥೆಯನ್ನು ಹೀಗೆ ಬಳಸಿಕೊಂಡಿದ್ದಾನೆ ಎನ್ನುವುದು ಸ್ಪಷ್ಟವಾಗುತ್ತದೆ. ಕಥೆಯಲ್ಲಿನ ಯಶೋಧರ, ಅಮೃತಮತಿ, ಅಷ್ಟಾವಂಕರ ಬದುಕಿನ ಚಿತ್ರಣಗಳು ಪ್ರಧಾನ ಆಶಯವಾದ ಅಹಿಂಸಾಚರಣೆಗೆ ಪೂರಕವಾದ ಸನ್ನಿವೇಶಗಳಾಗಿವೆ. ಹಿಂಸೆ ತಾಂಡವವಾಡುತ್ತಿದ್ದ ಸ್ಥಾನದಲ್ಲಿಯೇ ಅಹಿಂಸೆಯನ್ನು ಗೆಲ್ಲಿಸುವುದು ಕವಿಯ ಮುಖ್ಯ ಉದ್ದೇಶವಾಗಿರಬೇಕು. ಪ್ರಮುಖವಾಗಿ ಕಥೆಯ ಆರಂಭ ಹಾಗೂ ಮುಕ್ತಾಯ ಚಂಡಮಾರಿ ದೇವತೆ ಇರುವ ಸ್ಥಳದಲ್ಲಿಯೇ ಆಗುವುದು ವಿಶೇಷ. ಕೇವಲ ಸಂಕಲ್ಪ ಹಿಂಸೆಯನ್ನಷ್ಟೇ ಮಾಡಿದ ಯಶೋಧರ ಚಂದ್ರಮತಿಯರಿಗೆ ಹಲವು ಭವಾವಳಿಗಳನ್ನು ಹೊಂದಬೇಕಾದ ಸ್ಥಿತಿ ಬಂದಿರುವಾಗ ನಿಜವಾಗಿಯೂ ಹಿಂಸೆ ಮಾಡಿದರೆ ಎಂತಹ ದುರ್ಗತಿ ಪ್ರಾಪ್ತವಾಗಬಹುದು ಎನ್ನುವ ಸೂಕ್ಷ್ಮವನ್ನು ಈ ಕಥೆಯ ಮೂಲಕ ಕವಿ ಧ್ವನಿಸಿರುವುದು ವೇದ್ಯವಾಗುತ್ತದೆ.
ಇದುವರೆಗೆ ಕೃತಿ ಸಂಪದ ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಜನ್ನನ ಯಶೋಧರ ಚರಿತೆ. ಪ್ರಸ್ತುತಿ ಡಾಕ್ಟರ್ ಶಿವಕುಮಾರ್ ಅಳಗೋಡು.